ಹಾಯ್ ಎಲ್ರಿಗೂ ನಮಸ್ಕಾರ. This is Sushmita Keerthi Prasad. ನನ್ನ ಗಂಡ ಇದ್ದಕ್ಕಿದ್ದಂಗೆ ಫೋನ್ ಮಾಡಿ ರೆಡಿ ಆಗು, ಔಟ್ಸೈಡ್ ಹೋಗೋಣ ಅಂದರು. ಸೊ ಯಾಕೆ ಏನು ಅಂತ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ ನಿಮಗೆ. So welcome to Sukee YouTube channel. ಇದು ನಿನ್ನೆ ಸಂಜೆ ವಿಡಿಯೋ ಆಗಿದೆ. ಅವ್ರಿಗೆ ಅಂದರೆ ನಮ್ಮ ಯಜಮಾನ್ರಿಗೆ ಬಟ್ಟೆ ತೊಗೊಳ್ಳೋಣ ಅಂತ ಹೋಗಿದ್ದೀವಿ. ಇಲ್ಲೇ ನಾರ್ ಮನೆ ಹತ್ರ ಲೋಕಲ್ ಅಂಗಡಿಲೇ ತೊಗೊಳಕ್ಕೆ ಹೋಗಿದ್ವಿ. ಯೂಶ್ವಲಿ ನಾವು ಇದೇ ಅಂಗಡಿಲೇ ನಾನು ನನ್ನ ಗಂಡನ ಲವ್ ಮಾಡಬೇಕಾದ್ರೆ ಇಂದ ಅವ್ರಿಗಿಲ್ಲೇ ಶರ್ಟ್ಸು ಅದು ಇದು ಕೊಡಿಸ್ತಾ ಇದ್ದೆ. ಸೊ ಇವಾಗ್ಲೂ ಅವ್ರಿಗೆ ಬಟ್ಟೆ ತೊಗೊಳಕ್ಕೆ ಇಲ್ಲೇ ಹೋಗಿದ್ವಿ. ಒಂದು ಶರ್ಟು ಒಂದು ನಾರ್ಮಲ್ ಅದು ಅಷ್ಟು ತಂದ್ವಿ ಅಷ್ಟೇ, ಜಾಸ್ತಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಇದು ಯಾಕಪ್ಪ ಅಂದರೆ ನನ್ನ ಗಂಡನ ಬರ್ಡೇ ಇದೆ ನಾಳೆ, ಸೊ ಅದಕ್ಕೆ ಬಟ್ಟೆ ತೊಗೊಳಕ್ಕೆ ಬಂದಿದ್ದೀವಿ. ನೋಡಿ, ನನ್ನ ಬೇಗ ಬೇಗ ರೆಡಿ ಆಗು, ಅರ್ಜೆಂಟು ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಅಪ್ಪ ಮಗ ಹೆಂಗೆ ಮಲಗಿದ್ದಾರೆ ನೋಡಿ. ಸೊ ಅವ್ರನ್ನ ಎಬ್ಬಿಸಿ ರೆಡಿ ಮಾಡಿಸಿ ನಾನು ಕೂಡ ರೆಡಿ ಆಗುವಷ್ಟರಲ್ಲೇ ಮಧ್ಯಾಹ್ನ ಇಲ್ಲ ಆಲ್ಮೋಸ್ಟ್ ಸಂಜೆನೇ ಆಗಿತ್ತು. ಟೆಂಪಲ್ ಹೋಗೋಣ ಅಂದಿದ್ರು. ಸೊ ಹಾಗೆ ನಾನು ಒಂದು ಕುರ್ತಾ ಹಾಕ್ಕೊಂಡು, ಆ್ಯಕ್ಚುಲಿ ನಾನು ಇವಾಗ ಏನಂದರೆ ಏನು ಫೇಸ್ಗೆ ಅಪ್ಲೈ ಮಾಡ್ತಾಯಿಲ್ಲ, ಯಾಕಂದರೆ ಪಾಪು ಇವಾಗ ಕಚ್ಚೋದು ಕಲಿತಾ ಇದ್ದಾನೆ, ಅಂದರೆ ಮುಖ ಎಲ್ಲ ಕಚ್ತಾ ಇರ್ತಾನೆ. ಸೊ ಹಂಗಾಗಿ ಅವನಿಗೆ ಅದೆಲ್ಲ ಬಾಯಿಗೆ ಹೋಗುತ್ತೆ ಅಂದ್ಬಿಟ್ಟು ಏನೂ ಹಚ್ತಾ ಇಲ್ಲ. ಸೊ ಇವತ್ತು ಸ್ವಲ್ಪ ಹೊರಗಡೆ ಹೋಗ್ತಿದ್ವಿ ಅಂದ್ಬಿಟ್ಟು ಸನ್ಸ್ಕ್ರೀನ್ ಒಂದೇ ಯೂಸ್ ಮಾಡಿರೋದು ನಾನು. ಹಾಗೆ ನಾರ್ಮಲಾಗಿ ಸ್ವಲ್ಪ ಕುಂಕುಮ ಇಟ್ಕೊಂಡು ರೆಡಿಯಾಗಿ ನಾನು ಪಾಪು ನಮ್ಮ ಮನೆಯವರು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ.
ಪಾಪದ ಚಡ್ಡಿ ಇಲ್ಲೇ ಇದೆ, ಅವನು ನೋಡಿದ್ರೆ ಹಂಗೆ ಹೋಗ್ತಾ ಇದ್ದಾನೆ. ಆಕೆ ಅಲ್ಲಿ ಡೈಪರ್ ತಗೊಂಡು ಹಾಕೊಳ್ಳಕ್ಕೆ.
ಯೂಶ್ವಲಿ ಅವನಿಗೆ ಡೈಪರ್ಸ್ ಯೂಸ್ ಮಾಡಲ್ಲ ನಾನು, ಎಲ್ಲನ ಔಟ್ಸೈಡ್ ಹೋದಾಗ ಮಾತ್ರ ಯೂಸ್ ಮಾಡೋದು. ಸೊ ಅಂಗಡಿಲೇ ತೊಗೊಂಡು ಅಲ್ಲೇ ಹಾಕೊಂಡು ಹೋಗೋಣ ಅಂದ್ಬಿಟ್ಟು ಹಾಗೆ ಹೋಗ್ತಾಯಿದ್ದೀವಿ. ಇವಾಗ ನೋಡ್ತಾ ಇರ್ ಇದ್ರೇ ಗೊತ್ತಾಗ್ತಿರ್ಬೋದು ಇದು ಯಾವ ಟೆಂಪಲ್ ಅಂತ. ಇದು ಇಲ್ಲಿ ಕನಕಪುರ ಮೇನ್ ರೋಡಲ್ಲಿರೋ ಇಸ್ಕಾನ್ ಟೆಂಪಲು. ತುಂಬ ಚೆನ್ನಾಗಿದೆ, ತುಂಬ ನೀಟಾಗಿದೆ, ನಿಜ ಖುಷಿ ಆಯಿತು. ಆ್ಯಕ್ಚುಲಿ ನಾನು ಓಂಕಾರ ಹಿಲ್ಸ್ ಇದೆ ಇಲ್ಲಿ ನಮ್ಮ ಮನೆ ಹತ್ರ, ಮತ್ತು ಷಣ್ಮುಖ ದೇವಸ್ಥಾನ ಇದೆ, ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನಮ್ಮ ಮನೆಯವ್ರಿಗೆ ಕೃಷ್ಣ ದೇವರು ಇಷ್ಟ ಇರೋದ್ರಿಂದ ಅವರು ಇಸ್ಕಾನ್ಗೆ ಹೋಗೋಣ ಅಂದರು. ಹೆಂಗಿದ್ರು ಅದು ಮನೆ ಹತ್ರನೇ ಇದೆ ಅಲ್ಲ ಅಂದ್ಬಿಟ್ಟು ನಾವು ಅಲ್ಲಿಗೆ ಹೋಗಿ ಹೋದ್ವಿ. ಅದು ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು, ಮಾರ್ನಿಂಗಿಂದ ಏನು ಅಂದ್ಕೊಂಡಿರಲಿಲ್ಲ. ಆ್ಯಕ್ಚುಲಿ ಇವತ್ತು ಏನು ಅಂದರೆ ನಮ್ಮ ಯಜಮಾನ್ರದ್ದು ಬರ್ಡೇ ಇದೆ. ಸೊ ಹಾಗಾಗಿ ಟೆಂಪಲ್ ಹೋಗೋಣ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಅವ್ರಿಗೆ ಕೆಲಸ ಇರೋದ್ರಿಂದ ಬರ್ತಾರೋ ಇಲ್ವೋ ಅಂದ್ಬಿಟ್ಟು ನಾನೇನು ಪ್ಲ್ಯಾನ್ ಮಾಡಿರಲಿಲ್ಲ. ಬಟ್ ಅವರೇ ಕೆಲಸ ಬೇಗ ಬಿಟ್ಟರು ಅಂದ್ಬಿಟ್ಟು ಹೋಗೋಣ ರೆಡಿ ಆಗು ಅಂತ ಸಡನ್ನಾಗಿ ಫೋನ್ ಮಾಡಿದ್ರು. ಸೊ ನಾನು ಬೇಗ ಬೇಗ ಎದ್ದು ರೆಡಿ ಆದೆ. ನೋಡಿ ಬರ್ಡೇ ಬಾಯ್ ಬಂದರು.
ಪುರಾಯ ಪುರಾಯಣ ಪೂರ್ಣಾಯ.
ನಾವು ಈ ವರ್ಷ ನ್ಯೂ ಇಯರ್ ಕೂಡ ಇದೇ ದೇವಸ್ಥಾನಕ್ಕೆ ಬಂದಿದ್ವಿ. ಆಲ್ಮೋಸ್ಟ್ ಒಂದು ನಾಲ್ಕೈದು ಸಲ ದೇವಸ್ಥಾನಕ್ಕೆ ಬಂದಿದ್ದೀನಿ. ತುಂಬ ಚೆನ್ನಾಗಿದೆ ಮತ್ತು ತುಂಬ ಪೀಸ್ಫುಲ್ ಆಗಿದೆ, ನೀಟಾಗಿದೆ. ಬೇರೆ ದೇವಸ್ಥಾನಗಳಿಗೆ ಹೋಲಿಸ್ಕೊಂಡ್ರೆ ಈ ದೇವಸ್ಥಾನ ಸ್ವಲ್ಪ ನೀಟಾಗಿದೆ, ಅದು ಖುಷಿಯಾಗುತ್ತೆ ನನಗೆ. ಸೊ ಇಲ್ಲಿ ತುಂಬ ರಶ್ ಕೂಡ ಇರಲ್ಲ, ಇದ್ದರೂ ಕೂಡ ಇದು ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಹಂಗಾಗಿ ಇಲ್ಲಿಗೆ ಬರೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಬರ್ತಾ ಬರ್ತಾನೆ ನೋಡಿ ಗ ಗರುಡ ದೇವ ನಮಗೆ ದರ್ಶನ ಕೊಟ್ಟ, ಅದು ತುಂಬ ಖುಷಿ ಆಯಿತು. ಇಲ್ಲಿ ಬರೀ ರಾಧಾಕೃಷ್ಣ ದೇವಸ್ಥಾನ ಅಲ್ದಿರ ವೆಂಕಟೇಶ್ವರನೂ ಇದೆ. ಸೊ ಹಾಗಾಗಿ ಇಲ್ಲಿಗೆ ಬರೋದ್ರಿಂದ ನಮಗೆ ಮನೆ ದೇವ್ರದ್ದು ದರ್ಶನ ಕೂಡ ಆಗುತ್ತೆ ಅಂದ್ಬಿಟ್ಟು ಸೊ ಇಲ್ಲಿಗೆ ಹೋಗೋಣ ಅಂತ ಫೈನಲ್ ಮಾಡಿದ್ವಿ. ನಾನು ಇಷ್ಟು ಸಲ ಇಲ್ಲಿಗೆ ಬಂದಿದ್ದರೂ ಕೂಡ ಇದೆಲ್ಲ ಈ ಥರ ಅಂದರೆ ಕಾಲು ತೊಳೆಯೋ ಜಾಗ ಆಗಲಿ ವಾಶ್ರೂಮ್ ಎಲ್ಲ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಸೊ ಇವತ್ತು ಈ ಸೈಡಿಂದ ಬಂದಿರೋದ್ರಿಂದ ಇದೆಲ್ಲ ಇದೆ ಅಂತ ಗೊತ್ತಾಯಿತು. ಸೊ ನೀವು ಬನ್ನಿ, ನಿಜ ತುಂಬ ಚೆನ್ನಾಗಿದೆ ಜಾಗ ಮತ್ತು ಫೆಸಿಲಿಟೀಸ್ ಕೂಡ ತುಂಬ ಚೆನ್ನಾಗಿದೆ. ನೀವು ಆರಾಮಾಗಿ ಬಂದು ಹೋಗ್ಬೋದು. ಆ್ಯಕ್ಚುಲಿ ನಾವು ಸ್ಲಿಪ್ಪರೇ ಹಾಕಿಲ್ಲ, ಯಾಕೆಂದರೆ ನಾವು ಮನೇಲೇ ಬಿಟ್ಟು ಬಂದಿದ್ವಿ. ಹೆಂಗಿದ್ರು ದೇವಸ್ಥಾನಕ್ಕೆ ಹೋದರೆ ಅಂದರೆ ಇಲ್ಲಿ ಮಾಮೂಲಿ ಎಲ್ಲ ದೇವಸ್ಥಾನದ ಥರ ಈಚೆ ಬಿಟ್ಟು ಹೋಗೋ ಥರ ಇಲ್ಲ, ಅಲ್ಲಿ ಒಳಗಡೆ ಹೋಗಿ ಅಲ್ಲಿ ಅವರು ಗೋಣಿ ಚೀಲ ಥರ ಅಂದರೆ ಸ್ವಲ್ಪ ಬ್ಯಾಗ್ ಥರ ಕೊಡ್ತಾರೆ. ಆದರೆ ನಮ್ಮ ಸ್ಲಿಪ್ಪರ್ ಹಾಕಿ ಅಲ್ಲಿ ಟೋಕನ್ ತಗೊಂಡು, ಚಾರ್ಜಸ್ ಏನಿರಲ್ಲ, ಚಾರ್ಜಸ್ ಇರುತ್ತಾ? ಚಾರ್ಜಸ್ ಇರುತ್ತಂತೆ. ಸೊ ಅಲ್ಲಿ ಬೇರೆ ಬಿಟ್ಟು ಅಲ್ಲೆಲ್ಲ ಸುತ್ತಾಕೊಂಡು ಹೋಗೋಕ್ಕೆ ಇನ್ನೂ ಲೇಟ್ ಆಗುತ್ತೆ ಅಂದ್ಬಿಟ್ಟು ಮನೆ ಹತ್ರನೇ ಇತ್ತು ಅಂದ್ಬಿಟ್ಟು ಸ್ಲಿಪ್ಪರ್ ಏನೋ ಇಬ್ಬರು ಹಾಕ್ಕೊಳ್ದಿರ ಮನೇಲೇ ಬಿಟ್ಟು ಡೈರೆಕ್ಟ್. ನೀವು ಕೂಡ ಇದನ್ನು ಈ ಟ್ರಿಕ್ ಯೂಸ್ ಮಾಡಿ, ಯಾಕೆಂದರೆ ಅಲ್ಲಿ ಹೋಗಿ ಸ್ಲಿಪ್ಪರ್ ಕಳ್ದಾಕೊಳ್ಳೋದು ಇಲ್ಲಾಂದರೆ ಅಲ್ಲಿ ಇಲ್ಲಿ ಹೋಗೋದೆಲ್ಲ ಇರುತ್ತೆ. ಸೊ ಹಾಗಾಗಿ ಮನೆ ಹತ್ರ ಇದ್ದು ಮಧ್ಯದಲ್ಲಿ ಎಲ್ಲೂ ಹೋಗಲ್ಲ ಅಂದರೆ ಸ್ಲಿಪ್ಪರ್ಸ್ ಎಲ್ಲ ಮನೇಲೇ ಬಿಟ್ಟು ಹೋಗಿ. ನಿಜ ಇವತ್ತಿನ ದಿನ ಎಷ್ಟು ಖುಷಿ ಆಯಿತು ಅಂದರೆ ನೋಡಿ, ಹೋಗ್ತಾ ಹೋಗ್ತಾನೆ ನಮಗೆ sunset ಕಾಣಿಸ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ ವೀವ್ ಅಂತೂ ನಿಜ ಕಣ್ಣಿಗೆ ಹಬ್ಬನೇ ಆಗಿತ್ತು ನನಗೆ, ಮತ್ತು ಪಾಪು ಕೂಡ ತೋರಿಸ್ಕೊಂಡು ತುಂಬ ಖುಷಿ ಪಟ್ವಿ. ರಾಧಾಕೃಷ್ಣ ಅವ್ರದ್ದು ದರ್ಶನ ತುಂಬಾ ಚೆನ್ನಾಗಾಯಿತು. ಇವಾಗ ವೆಂಕಟೇಶ್ವರ ಸ್ವಾಮಿ ಹತ್ರ ಹೋಗ್ತಾ ಇದ್ದೀವಿ. ಸೊ ಮದುವೆಗೆ ಮುಂಚೆ ಆಗಲಿ ಮದುವೆ ಆದಮೇಲಾಗಲಿ ನನಗೆ ಅವ್ರ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೋಗೋದು ಅಂದರೆ ಏನೋ ಒಂಥರ ಖುಷಿ ಕೊಡುತ್ತೆ. ಎಲ್ರಿಗೂ ಹೀಗೆ ಇರ್ಬೋದೇನೋ, ಬಟ್ ನನಗೆ ಸ್ಪೆಷಲಾಗಿ ಖುಷಿ ಆಗುತ್ತೆ. ಹಾಗಾಗಿ ಯಾವಾಗಲೂ ಇದೇ ಥರ ಮಾಡ್ತೀನಿ ನಾನು.
ನೋಡಿ, ಆ ಕೆಂಪು ಸೂರ್ಯ ಗೋಪುರದ ಪಕ್ಕ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಜ, ಈ ಸಂಜೆ ಹೋದಾಗಂತೂ ದೇವಸ್ಥಾನಕ್ಕೆ ಮನ್ಸಿಗೆ ತುಂಬಾ ನೆಮ್ಮದಿ ಸಿಕ್ತು. ನೋಡಿ, ಆ ಗೋಪುರದ ಪಕ್ಕ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸೂರ್ಯ. ಇವಾಗ ಮನೆ ದೇವ್ರ ದರ್ಶನ ಕೂಡ ಮುಗಿಸ್ಕೊಂಡು ಅಲ್ಲಿ ಇನ್ನೂ ಬೇರೆ ಬೇರೆ ಹೆಣ್ಣು ದೇವರು ಮತ್ತು ನರಸಿಂಹ ಸ್ವಾಮಿ, ಅಂದರೆ ಪದ್ಮಾವತಿ ಲಕ್ಷ್ಮೀ ನರಸಿಂಹಸ್ವಾಮಿ, ಈ ಥರ ಸಾಕಷ್ಟು ಚಿಕ್ಕ ಚಿಕ್ಕ ಗುಡಿಗಳು ಒಳಗಡೆನೆ ತುಂಬ ಚೆನ್ನಾಗಿದೆ. ಸೊ ಅದೆಲ್ಲ ನೋಡಿಕೊಂಡು ಪಾಪಗೂ ಕೂಡ ತೋರಿಸ್ಕೊಂಡು ಹಾಗೆ ಅವನಿಗೂ ಎಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ದೇವ್ರುಗಳ ದರ್ಶನ ಎಲ್ಲ ಆದಮೇಲೆ ಅಲ್ಲಿ ಪೊಂಗಲ್ಲು ಪ್ರಸಾದ ಕೊಡ್ತಾಯಿದ್ರು. ಅದನ್ನೆಲ್ಲ ನಾನು ಪಾಪು ಅವರು ತಿನ್ಕೊಂಡು ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಅಲ್ಲೆಲ್ಲ ತುಂಬ ಚೆನ್ನಾಗಿತ್ತು. ಅಯ್ಯೋ, ಹೊರಗಡೆ ಬರೋಷ್ಟರಲ್ಲಿ ಕತ್ತಲೆ ಆಗೋಗಿದೆ ನೋಡಿ. ಆ್ಯಕ್ಚುಲಿ ಇದೇ ಮೊದಲನೇ ವರ್ಷ ನಾನು ಅವ್ರ ಬರ್ಡೇನ ಸೆಲೆಬ್ರೇಟ್, ಅಂದರೆ ಕೇಕ್ ಕಟಿಂಗ್ ಮಾಡ್ದಿರ ಸೆಲೆಬ್ರೇಟ್ ಮಾಡ್ತಾ ಇರೋದು. ಅವರು ಮನೆಗೆ ಬರ್ತೀನಿ ಅಂತ ಹೇಳಿದರು, ಬಟ್ ಫ್ರೆಂಡ್ಸು ಪಾರ್ಟಿ ಅದು ಇದು ಅಂದ್ಬಿಟ್ಟು ತುಂಬಾ ಲೇಟಾಗಿ ಬಂದರು ಮನೇಲಿ. ಪಾಪ ನಮ್ಮ ಅತ್ತೆ ಅವರೆಲ್ಲ ಕೇಕ್ ತಂದು ವೆಯ್ಟ್ ಮಾಡ್ತಾಯಿದ್ರು, ಬಟ್ ಅವ್ರಿಗೆ ಟೈಮ್ ಸಾಲೇ ಇಲ್ಲ. ಸೊ ಹಾಗಾಗಿ ಈ ವರ್ಷ ಬರೀ ದೇವಸ್ಥಾನದಲ್ಲೇ ಅವ್ರ ಬರ್ಡೇನ ಮುಗಿಸಿದ್ವಿ. ಹುಡುಗರ್ಗೆ ಹೇಳೋದು ಇದೊಂದೇ, ಫ್ರೆಂಡ್ಸು ಇಂಪಾರ್ಟೆಂಟೇ, ಬಟ್ ಮನೇಲೂ ಕಾಯ್ತಾ ಇರ್ತಾರೆ. ಬರ್ಡೇ ಒಂದೇ ದಿನ ಬರೋದು ಗೊತ್ತು, ಬಟ್ ನೀವು ಮ್ಯಾನೇಜ್ ಮಾಡ್ಕೋಬೇಕಾಗತ್ತೆ. ಫ್ಯಾಮಿಲಿಗೆ ಎಷ್ಟು ಟೈಮ್ ಕೊಡಬೇಕು ಅಂದರೆ ಇಬ್ಬರನ್ನೂ ಬ್ಯಾಲೆನ್ಸ್ ಮಾಡೋ ಥರ ನೀವು ಯೋಚನೆ ಮಾಡಿ ಟೈಮ್ನ ಬ್ಯಾಲೆನ್ಸ್ ಮಾಡಿ. ಈ ಕಡೆ ಫ್ರೆಂಡ್ಸ್ಗೂ ಬೇಜಾರಾಗಬಾರ್ದು, ಈ ಕಡೆ ಫ್ಯಾಮಿಲಿಗೂ ಬೇಜಾರಾಗಬಾರ್ದು. ಬೆಳಗ್ಗೆಯಿಂದ ಖುಷಿ ಇದ್ವಿ, ಸಂಜೆ ಸ್ವಲ್ಪ ಲೇಟಾಗಿ ಬಂದ್ರಲ್ಲ, ಕೇಕ್ ಕಟ್ ಮಾಡಿಲ್ಲ ಅನ್ನೋದೊಂದು ಸ್ವಲ್ಪ ಬೇಜಾರಿತ್ತು. ಓಕೆ, I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.